VIHAN ಈ ಮುದ್ದು ಪುಟಾಣಿ ಹಾಡನ್ನ ಹಾಡ್ತಾ ಇದ್ದಾನೆ. ನಿಮ್ಮ ಒಂದು ಜೋರಾದ ಚಪ್ಪಾಳೆ. ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಲೈಕ್ಸ್ಗಳನ್ನು ಗಳಿಸಿದ್ದಾನೆ. ನಿಮ್ಮ ಒಂದು ಚಪ್ಪಾಳೆ ಮೂಲಕ ಈತನನ್ನು ಪ್ರೋತ್ಸಾಹಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇವರು ಭರತನಾಟ್ಯವನ್ನು ಮಾಡ್ತಾ ಇದ್ದಾರೆ.
ಓಂ ಮಹಾಪ್ರಾಣದೀಪಂ ಶಿವಂ ಶಿವಂ ಮಹುಕಾರರೂಪಂ ಶಿವಂ ಶಿವಂ ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ಣಂ ಅನಂತಂ ಅಖಂಡಂ ಧರ್ಮಸ್ಥರಸ್ಯ ಚ ವರಪರಂ ಜ್ಯೋತಿಂ ಧರ್ಮಸ್ಥರಸ್ಯ ಚ ವರಪರಂ ಜ್ಯೋತಿಂ. ಓಂ ನಮಃ ಶಿವಾಯ.
ನವದುರ್ಗ ಗೆಳೆಯರ ಬಳಗದವರು ಈತನಿಗೆ ಒಂದು ಚಿಕ್ಕ ಉಡುಗೊರೆಯನ್ನು ಕೊಟ್ಟಿದ್ದಾರೆ, ದಯಮಾಡಿ ಸ್ವೀಕರಿಸಬೇಕು. ದಯಮಾಡಿ ಶಂಕರ್ ನಾಯ್ಕ್ ವಕೀಲರು, ದೇವಸ್ಥಾನದ ಗೌರವಾಧ್ಯಕ್ಷರು, ಇವರಿಗೆ ಈ ಒಂದು ಚಿಕ್ಕ ಉಡುಗೊರೆಯನ್ನು ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ. ಮುದ್ದು ಪುಟಾಣಿ ಅದ್ಭುತ ಮೆಮೊರಿ ಪವರ್ ಇವರಿಗೆ, ಅಷ್ಟನ್ನು ನೆನಪಲ್ಲಿಟ್ಟುಕೊಂಡು ಹಾಡಿದ್ದಾನೆ. ಇನ್ನೊಮ್ಮೆ ಜೋರಾದ ಚಪ್ಪಾಳೆಯನ್ನು ಇವರಿಗೆ ನೀಡಬೇಕು. ಧನ್ಯವಾದಗಳು. ಈಗ ಸೃಷ್ಟಿ ನಂದನಾಯ್ಕ್ ಇವರು ಚಲನಚಿತ್ರ ಇತಿಹಾಸದಲ್ಲಿ.